Hi everyone, welcome to Manvitha vlogs. ಇವತ್ತು ಮಸಾಲೆ ಕಮ್ಮಿ ಹಾಕಿ ಸಿಂಪಲಾಗಿ ರೈಸ್ ಬಾತ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂದರೆ, ನಾವಿಲ್ಲಿ ಬಟಾಣಿನ ರಾತ್ರಿನೇ ನೆನೆ ಹಾಕಿಟ್ಕೊಂಡಿದ್ವಿ, ಮತ್ತು ಬೀನಿಸ್ನ ಸಣ್ಣದಾಗಿ ಹೆಚ್ಕೊಂಡಿದ್ದೀವಿ, ಕ್ಯಾರೆಟ್ನೂ ಕೂಡ ಸಣ್ಣದಾಗಿ ಹೆಚ್ಕೊಂಡಿದ್ದೀವಿ, ಮತ್ತು ಒಂದು ದಪ್ಪ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಮತ್ತು ಎರಡು ಟೊಮೆಟೊ. ನಾವಿಲ್ಲಿ ಒಂದು ಒಂದು ಕಾಲು ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀವಿ. ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿದ್ದೀವಿ. ಈಗ ಮಸಾಲೆ ರುಬ್ಬಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಸ್ವಲ್ಪ ಕಾಯಿ, ಎರಡರಿಂದ ಮೂರು ಚಕ್ಕೆ ಪೀಸು, ಒಂದು ನಾಲ್ಕೈದು ಲವಂಗ, ಏಳೆಂಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಮತ್ತು ಒಂದು ಐದಾರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮೊದಲನೇದಾಗಿ ಈಗ ರುಬ್ಬಕ್ಕೆ ನಾವು ಕಾಯಿ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೋಬೇಕು. ಅದಕ್ಕೂ ಮುಂಚೆ ಲವಂಗ ಮತ್ತು ಚಕ್ಕೆನ ಸ್ವಲ್ಪ ಅದನ್ನು ಪುಡಿ ಮಾಡಿಕೊಂಡು ಹಾಕೋಬೇಕು ಮಿಕ್ಸರ್ ಜಾರ್ಗೆ. ಇಲ್ಲಾಂದರೆ ಮಿಕ್ಸರ್ ಜಾರ್ಗೆ ಸಿಗಲ್ಲ, ಅದು ಪುಡಿ ಆಗಲ್ಲ ಅಂತೇಳಿ ಕುಟ್ಟಿ ಪುಡಿ ಮಾಡ್ಕೊಂಡು ಹಾಕೋತಾ ಇದ್ದೀವಿ. ನೀವು ಇದಕ್ಕೆ ಕಾಯಿನ ಜಾಸ್ತಿ ಹಾಕಿದ್ರೆ ಮಸಾಲೆ ಫ್ಲೇವರ್ ಟೇಸ್ಟ್ ಚೇಂಜ್ ಆಗುತ್ತೆ. ಆದಷ್ಟು ಸ್ವಲ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ನಾವು ಏನೇನು ಮಸಾಲೆಗೆ ತೊಗೊಂಡಿದ್ವಿ ಅದನ್ನೆಲ್ಲ ಹಾಕಿ ರುಬ್ಕೋಬೇಕು. ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ರುಬ್ಕೊಂಡು ಪೇಸ್ಟ್ ರೆಡಿ ಮಾಡ್ಕೋಬೇಕು. ಕೆಲವರು ತರ್ತರಿಯಾಗಿ ಮಾಡ್ತಾರೆ, ಕೆಲವರು ನೈಸಾಗಿ ಮಾಡ್ತಾರೆ. ಇದನ್ನು ಮೀಡಿಯಮಾಗಿ ಮಾಡ್ಕೋಬೇಕು, ತುಂಬ ತರಿಯಾಗೂ ಇರಬಾರ್ದು, ತುಂಬ ನೈಸಾಗೂ ಇರಬಾರ್ದು. ಈಗ ಮಸಾಲೆ ರುಬ್ಬಿದ್ದಾಯಿತು. ಈಗ ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ನೀವು ಬೇಕಾದರೆ ತುಪ್ಪ ಕೂಡ ಹಾಕೋಬೋದು, ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾವಿಲ್ಲಿ ಎಣ್ಣೆ ಕಾದ್ಮೇಲೆ ಮೊದಲು ಇದಕ್ಕೆ ಸ್ವಲ್ಪ ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾವು ಯಾವುದೇ ರೀತಿ ಕಲ್ಲು ಹೂವು, ಜಾಪತ್ರೆ ಅಥವಾ ಸ್ಟಾರು ಯಾವುದೇ ರೀತಿ ಯಾವುದೂ ಮಸಾಲೆ ಪದಾರ್ಥ ಯಾವುದನ್ನು ಹಾಕ್ತಾಯಿಲ್ಲ. ಜೊತೆಗೆ ಸಾಸಿವೆ ಅದು ಯಾವುದೂ ಹಾಕ್ತಾಯಿಲ್ಲ. ಡೈರೆಕ್ಟು ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಇದಕ್ಕೆ ನಾವು ಒಣ ಬಟಾಣಿ ಏನು ನೆನೆಸಿಟ್ಕೊಂಡಿರ್ತೀವಿ ಅದನ್ನು ಹಾಕಬೇಕು. ನೀವು ಹಸಿ ಬಟಾಣಿ ತೊಗೊಂಡ್ರೆ ಲಾಸ್ಟಲ್ಲಿ ಹಾಕ್ಬೋದು. ಇದು ಒಣಗಿರೋ ಬಟಾಣಿ ಆಗಿದ್ದರಿಂದ ಬೇಯಲ್ಲ ಅಂಥೇಳಿ ನಾವು ಅದನ್ನೇ ಫಸ್ಟ್ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀವಿ. ಇನ್ನು ಕ್ಯಾರೆಟು ಬೀನಿಸ್ ಎರಡೂ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರೋದ್ರಿಂದ ಅದು ಬೇಗ ಬೇಯುತ್ತೆ. ಸೊ ಅದನ್ನು ಇದೆಲ್ಲ ಫ್ರೈ ಆದಮೇಲೆ ಹಾಕಿದ್ರೆ ನಡೆಯುತ್ತೆ. ಇವಾಗ ಬೀನಿಸು ಮತ್ತು ಕ್ಯಾರೆಟ್ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ನೀವು ಟೊಮೊಟೊನ ಯಾವಾಗ್ಲೂ ಎಲ್ಲ ಫ್ರೈ ಆದಮೇಲೆ ಲಾಸ್ಟಲ್ಲೇ ಹಾಕಬೇಕು. ಯಾಕೆ ಅಂದರೆ ಅದು ನೀರು ಬಿಟ್ಕೊಳ್ಳೋದ್ರಿಂದ ಬೇರೆ ಎಲ್ಲ ಎಣ್ಣೆಲಿ ಫ್ರೈ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ. ಅದಕ್ಕೆ ಲಾಸ್ಟಲ್ಲಿ ಟೊಮೊಟೊ ಹಾಕೊಳ್ಳಿ. ನೋಡಿ, ಇವಾಗ ಇದೆಲ್ಲ ಫ್ರೈ ಆಗಿದೆ. ಇವಾಗ ನಾವು ಆಲ್ರೆಡಿ ರುಬ್ಬಿಟ್ಕೊಂಡಿದ್ದೀವಲ್ಲ ಆ ಮಿಶ್ರಣನ ಇವಾಗ ಇದಕ್ಕೆ ಹಾಕಬೇಕು. ಹಾಕಿ ಇದಕ್ಕೆ ನೀರು ಹಾಕ್ಬಾರ್ದು, ತಕ್ಷಣ ಸ್ವಲ್ಪ ಎಣ್ಣೆಲಿ ಹಾಗೆ ಫ್ರೈ ಮಾಡಬೇಕು. ಅದು ಫ್ಲೇವರೆಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಆಮೇಲೆ ಹಸಿ ವಾಸನೆ ಕೂಡ ಹೋಗುತ್ತೆ. ಮಸಾಲೆ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಇವಾಗ ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ನೀರು ಹಾಕೋಬೇಕು. ನೀವೀಗ ಒಂದು ಲೋಟ ತೊಗೊಂಡಿದ್ರೆ ಎರಡು, ಎರಡು ಕಾಲು ಅಥವಾ ಎರಡೂವರೆ, ತುಂಬ ಮೆತ್ತಗೆ ಬೇಕು ಅಂದರೆ ಎರಡೂವರೆ ಲೋಟ ನೀರು ಹಾಕಿ, ಇಲ್ಲ ಅಂದರೆ ಎರಡು, ಎರಡು ಕಾಲು ಲೋಟ ನೀರು ಹಾಕಿದ್ರೆ ಸಾಕು. ನೀರು ಹಾಕಿ ನೀರು ಕುದ್ಮೇಲೆ ನಾವಾಗಲೇ ಏನು ನೆನೆಸಿಟ್ಕೊಂಡಿರ್ತೀವಿ ಅಕ್ಕಿನ ಅದನ್ನು ಕೂಡ ಹಾಕ್ತಾಯಿದ್ದಾರೆ.
ಲಾಸ್ಟಲ್ಲಿ ಇವಾಗ ಇನ್ನೊಂದ್ಸಲಿ ಕುದಿ ಬಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟ್ ಇವಾಗ ಎಲ್ಲ ಆಗಿ ಕುಕ್ಕರ್ ಮುಚ್ಚಿ ಎರಡರಿಂದ ಮೂರು ವಿಷಲ್ ಕೂಗಿಸ್ಕೊಳ್ಳಿ. ನೋಡಿ ಇವಾಗ ರೆಡಿ ಆಯಿತು ರೈಸ್ ಬಾತ್. ಉದುದ್ರಾಗಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ಇದನ್ನು ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಲೇಬೇಕು. ಬಾತು ಮೊಸರು ಬಜ್ಜಿ ಬೆಸ್ಟ್ ಕಾಂಬಿನೇಷನ್ ಅಲ್ವಾ? ನೀವು ಕೂಡ ಮಾಡಿ ಹೇಳಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮನ್ವಿತಾ ವ್ಲಾಗ್ಸ್ನ ತಪ್ಪದೇನೆ ಫಾಲೋ ಮಾಡಿ. ನನಗಂತೂ ಈ ಥರ ಬಾತು ಅಂದರೆ ತುಂಬ ಇಷ್ಟ, ಮಸಾಲೆ ಕಮ್ಮಿ ಇರೋ ಬಾತು. ಟೇಸ್ಟ್ ಮಾತ್ರ ಸೂಪರಾಗಿದೆ.